ಬಿಟ್ರೆ ಎಲ್ಲ ಚೆನ್ನಾಗಿದೆ ಮೇಲೆ ಅಂತ ಹೇಳ್ತಾ ಇದ್ದಾರೆ.
ಹಾ, ಅವ್ರು ಚೆನ್ನಾಗಿ ಅಲ್ಲೆಲ್ಲ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ.
ಹ್ಮ್. ಮತ್ತೆ ಏನ್ ಏನೇನ್ ಮಾಡ್ತಾರೆ ಅಲ್ಲಿ ಅವರು ನಾಲ್ಕನೇ ಲೋಕದಲ್ಲಿ?
ಏನಿದೆ ಅಲ್ಲಿ ಅಲ್ಲಿ ಏನಿದೆ ಅಲ್ಲಿ? ಯಾವಾಗ್ಲೂ ದೇವ್ರ ಧ್ಯಾನ ಮಾಡ್ತಾರಂತೆ.
ಹ್ಮ್.
ಹಾ, ಯಾರಿಗೆ ಯಾರು ತೊಂದ್ರೆ ಕೊಡಲ್ವಂತೆ ಅಲ್ಲಿ.
ಅಯ್ಯೋ, ಅಲ್ಲಿ ಯಾರಿಗೂ ಯಾರು ತೊಂದ್ರೆ ಏನಂತೆ?
ಕೆಟ್ಟದೆಲ್ಲ ಇರಲ್ವಂತೆ. ಹಾ, ಕೆಟ್ಟದೆಲ್ಲ ಇಲ್ಲ ಅಂತೆ ಅಲ್ಲೆಲ್ಲ, ಬರೀ ಒಳ್ಳೇದು ಮಾಡ್ತಾರಂತೆ.
ಹೌದು ಹೌದು. ಹ್ಮ್ ಹ್ಮ್.
ಹಾ, ಹೌದಾ? ಹಾ ಹಾ, ಅವ್ರು ದೇವ್ರನ್ನೆಲ್ಲ ನೋಡ್ಬೋದಂತೆ ಅಂತ ಹೇಳ್ತಿದ್ದಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಹಾ, ಪಾಪ ಮಾಡ್ಬೇಡ ಅಂತ ಹೇಳ್ತಿದ್ದಾರೆ. ತುಂಬಾ ಕಷ್ಟ ಕೊಡ್ತಾರಂತೆ ಪಾಪ ಮಾಡ್ದವ್ರಿಗೆ.
ಹ್ಮ್ ಹ್ಮ್. ಅದ್ ನೋಡ್ತಾ ಇರ್ತಾರಲ್ವಾ?
ಕೆಟ್ಟ ಕೆಲ್ಸ ಮಾಡ್ಬೇಡ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್. ಓಕೆ. ನೋವು ಸಿಗತ್ತೆ ಹಂಗಂದ್ರೆ ಪಾಪ ಮಾಡ್ದವ್ರಿಗೆ ನೋವು ಡೆಫಿನೆಟ್ಲಿ ಮೇಲಿದೆ.
ಅಯ್ಯೋ, ಅದು ತುಂಬಾ ಕಷ್ಟ ಇದೆ ಅಂತ ಹೇಳ್ತಿದ್ದಾರೆ.
ತುಂಬಾ ಕಷ್ಟ ಇದೆ ಅದು.
ಹಾ, ಅಲ್ಲಿ ಕಿರ್ಚಾಡ್ ಬಿಡ್ತಾರಂತೆ ಎಲ್ಲ ಅಲ್ಲಿ.
ಓಕೆ ಓಕೆ. ಕಿರ್ಚಾಡ್ತಾರೆ, ಅದು ಸೌಂಡ್ ಇವ್ರಿಗೆ ಕೇಳಿಸುತ್ತೆ, ಕಿರ್ಚಾಡೋ ಸೌಂಡು ಇವ್ರಿಗೆ ಕೇಳಿಸುತ್ತೆ.
ಹಾ, ತುಂಬಾ ಕಿರ್ಚಾಡ್ತಿರ್ತಾರಂತೆ ಎಲ್ಲ ಅಲ್ಲಿ.
ಹಾ, ಹೌದು. ಆದ್ರೆ ಕಾಣಿಸಲ್ಲ, ಏನ್ ಶಿಕ್ಷೆ ಅನುಭವಿಸ್ತಾ ಇದಾರೆ ಅಂತ ಕಾಣಿಸುತ್ತೆ ಇವ್ರಿಗೆ.
ನೋಡ್ಬೋದಾರಿ ನೀವಲ್ಲಿ, ಅಲ್ಲೆಲ್ಲ ಬಿಡಲ್ಲ ಅಂತೆ ಅಲ್ಲಿ.
ಅಲ್ಲೆಲ್ಲ ಬಿಡಲ್ಲ. ಓಕೆ, ಅದ್ರ ಸೌಂಡ್ ಮಾತ್ರ, ಕಿರ್ಚಾಡೋ ಸೌಂಡ್ ಮಾತ್ರ ಇವ್ರಿಗೆ ಕೇಳಿಸ್ತಾ ಇರತ್ತೆ.
ಹಾ ಹಾ, ಕೇಳಿಸ್ತಾ ಇರತ್ತೆ. ತುಂಬಾ ಕಿರ್ಚಾಡ್ತಾ ಇರ್ತಾರಂತೆ. ಅದಕ್ಕೆ ಹೇಳ್ತಿದಾರೆ, ನೀನೊಂದ್ ತಪ್ಪು ಮಾಡ್ಬೇಡ ಕಣಪ್ಪ, ನನ್ನ ಹತ್ರ ಬರ್ಬೇಕು ನೀನು ಅಂತ ಹೇಳ್ತಾ ಇದಾರೆ.
ಹ, ನ- ಹೋ- ನೋಡಿ, ನೀವು ತಪ್ಪು ಮಾಡ್ಬಿಟ್ರೆ ಅವ್ರ ಹತ್ರ ಹೋಗಕ್ ಆಗಲ್ಲ. ಅವ್ರು ಇರೋ ಲೋಕದಿಂದ ಕೆಳಗಡೆ, ಅದು ಫಸ್ಟ್ ಲೋಕದಲ್ಲಿ ಇದೆಲ್ಲ ನಡೆಯೋದು ಅಲ್ವಾ?
ಹಾ, ಅದು
ಅದಕ್ಕೆ ಅಲ್ಲಿ ಪಾಪಿಗಳ ಆತ್ಮ ಅಲ್ಲಿ ಇರುತ್ತೆ, ಕಿರ್ಚಾಡೋದೆಲ್ಲ ಮೇಲಿರೋ ಲೋಕಕ್ಕೆ ಕೇಳಿಸುತ್ತೆ. ಇವರು ಒಂದು ಎತ್ತರದ ಲೋಕದಲ್ಲಿ ಇರೋರ್ಗೆ ಕೆಳಗಡೆ ಏನ್ ನಡೀತಾ ಇದೆ ಅದೆಲ್ಲ ಕೇಳಿಸುತ್ತೆ. ಆಮೇಲೆ ಇವ್ರಿಗಿಂತ ಮೇಲಿರೋ ಲೋಕದಲ್ಲಿ ಏನ್ ನಡೀತಾ ಇದೆ ಅದು ಇವ್ರಿಗೆ ಕೇಳಿಸುತ್ತಾ?
ಮೇಲೆ ಇರೋದು ಆ ಅಲ್ಲಿ ಬರೀ ಗಂಟೆ ಸೌಂಡು, ಶಂಖ ಅದು ಕೇಳುತ್ತಂತೆ.
ಹ್ಮ್. ಹೌದು, ವೆರಿ ಗುಡ್, ಕರೆಕ್ಟ್ ಕರೆಕ್ಟ್ ಆಗಿ ಹೇಳ್ತಾ ಇದಾರೆ ಅವ್ರು. ಓಕೆ, ಸರಿ. ಒಟ್ನಲ್ಲಿ ಅವರು ನಿಮ್ಮ ಚಿಂತೆ ಒಂದ್ ಬಿಟ್ಟೆ ಮತ್ತೆ ಯಾವುದು ಚಿಂತೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಹೌದು.
ಓಕೆ, ಸರಿ. ಮತ್ತೆ ಏನಾದ್ರೂ ಹೇಳಕ್ ಇಷ್ಟಪಡ್ತಾರಾ ಅವ್ರ ಲೋಕದ ಬಗ್ಗೆ?
ನಿಮ್ ಲೋಕದಲ್ಲಿ ಹೆಂಗಿದೆ ಏನಾದ್ರು ಹೇಳ್ತೀರಾ?
ಅವ್ರಿಗೆ ಇಷ್ಟ. ಆ, ನಾವು ಫೋರ್ಸ್ ಆಗಿ ಏನ್ ಕೇಳಲ್ಲ ಅವ್ರಿಗೆ. ಅವರೇ ಏನಾದ್ರೂ ಹೋದಾದ್ರೆ ಹೇಳ್ಕೋಬಹುದು. ನಮಗೂ ತಿಳ್ಕೊಬೇಕು ಅಂತ ಒಂದು ಇದು ಇರುತ್ತಲ್ವಾ?
ಏನಾದ್ರು ಹೇಳ್ತೀರಾ?
ಆ ಅವ್ರ ಜೊತೆ ಇರೋರು ಬೇಡ ಅಂತ ಹೇಳ್ತಿದ್ದಾರೆ.
<laughs> ಅಲ್ವಾ ನೋಡಿ, ಅವ್ರ ಜೊತೆ ಇರೋರು ಅಲ್ಲಿಂದ ಅಲ್ಲಿಂದ ಏನೋ ಹೇಳ್ಬೇಡ ಅಂತ ಹೇಳ್ತಾ ಇದಾರೆ.
ಆ
ಬಂದಿದಾರ ಅವ್ರ ಜೊತೆ?
ಆ ಬೇಡ ಬೇಡ ಅಂತ ಹೇಳ್ತಾ ಇದ್ದಾರೆ.
ಅವ್ರು ಕಾಣಿಸ್ತಾ ಇದಾರ ನಿಮ್ ಕಣ್ಣಿಗೆ?
ಆ ಇಲ್ಲ, ಬರೀ ಅವ್ರು ಹಾಕಿರೋ ಕೈಗೆ ಏನೋ ಹಾಕಿದ್ದಾರೆ, ಅದು ಮಾತ್ರ ಕಾಣಿಸ್ತಾ ಇದೆ ನಂಗೆ.
ಆ ಕೈ ಕೈಯಿಂದ ಬೇಡ ಬೇಡ ಅಂತ ಹೇಳ್ತಾ ಇದಾರಾ? ಕೈ ಸನ್ನೆ ಮಾಡಿ.
ಹಾ, ಕೈ ಏನೋ ಹಾಕಿದ್ದಾರೆ, ಕೈಗೆ ಕರ್ಕೊಂಡ್ ಬಂದಿದ್ದಾರೆ, ಅಲ್ಲಿಂದ ಹೇಳ್ತಾ ಇದ್ದಾರೆ.
ಓಹೋ, ನಿಮ್ ಮನೆಯವ್ರ ಕೈಗೆ ಏನೋ ಹಾಕಿದ್ದಾರೆ.
ಹಾ, ಅಲ್ಲಿ.
ಓಕೆ, ಅವ್ರು ಅವರು ಇವ್ರಿಗೆ ಹೇಳ ಹೇಳ್ಬೇಡ ಹೇಳ್ಬೇಡ ಅಂತ ಹೇಳ್ತಾ ಇದಾರೆ.
ಹಾ, ಹೇಳ್ಬಾರ್ದಂತೆ ಅದೆಲ್ಲ.
ಓ, ಹೌದು ಹೌದು, ಯಾಕಂದ್ರೆ ಅದೇ ಅಲ್ವಾ, ಏನ್ ಹೇಳ್ಬೇಕು ಏನ್ ಹೇಳ್ಬಾರ್ದು ಎಲ್ಲಾ ಹೇಳ್ಕೊಂಡೇ ಬಂದಿರ್ತಾರೆ. ಇವಾಗ ನಮ್ ಮತ್ತೆ ನಾವು ಸರಿ ಅವ್ರು ಹೇಳೋದ್ ಬೇಡ, ನಾವು ನಮಗೆ ಏನು ಒಂದು ಮಾತು ಹೇಳಕ್ ಇಷ್ಟಪಡ್ತಾರೆ. ನಮ್ಮ ಈ ಮನುಷ್ಯರ ರೂಪದಲ್ಲಿ ಇದೀವಿ ನಾವು, ನಾವ್ ಏನ್ ಮಾಡೋದಕ್ ಬಂದಿದೀವಿ ಅನ್ನೋದೇ ಮರ್ತ್ ಬಿಡ್ತೀವಿ.
ಹ್ಮ್
ನಾವು ಯಾಕೆ ಹುಟ್ಟು ಬಂದಿದೀವಿ ಅನ್ನೋದೇ ನಾವು ಮರ್ತ್ ಬಿಡ್ತೀವಿ.
ಹಾ.
ಆ ಮರ್ತ್ ಬಿಟ್ಟು ಈ ಮೋಹ ಮಾಯೆ ಅನ್ನೋ ಒಂದು ಇದ್ರಲ್ಲಿ ಮಕ್ಕಳು ಸಂಸಾರ ಒಂದ್ ಸ್ವಲ್ಪ ತಪ್ಪುಗಳು ಮಾಡ್ಬೋದು ಅಂತ ಒಂದು ಜನರಿಗೆ ಒಂದು ಏನಾದ್ರೂ ಪಾಠ ಒಂದು ಲೆಸನ್ ಹೇಳೋದಕ್ಕೆ ಇಷ್ಟಪಡ್ತಾರ?
ಹ್ಮ್ ಹ್ಮ್ ಹಾ, ನೀವೇನ್ ಹೇಳಕ್ ಇಷ್ಟಪಡ್ತೀರಾ ರೀ ಈ ತಪ್ಪು ಮಾಡ್ತಾರಲ್ಲ ಅವ್ರಿಗೆ? ಹಾ ಹಾ, ತಪ್ಪಿದು ತಪ್ಪು ಮಾಡ್ಬಾರ್ದಂತೆ, ತುಂಬಾ ತುಂಬಾ ಅನುಭವಿಸ್ಬಿಡ್ತಾರೆ ಇಲ್ಲಿ ಅಂತ ಹೇಳ್ತಾರೆ.
ಓಹೋ.
ಅಯ್ಯೋ, ಅವ್ರ ಕಿರ್ಚಾಟೆಲ್ಲ ಕೇಳಕ್ ಆಗಲ್ಲ ಅಂತಾರೆ.
ಹ್ಮ್ ಹ್ಮ್.
ತುಂಬಾ ಕಷ್ಟ ಅಲ್ಲಿ, ತುಂಬಾ ಕಷ್ಟ, ಅವ್ರಿಗೆ ಗೊತ್ತಾಗಲ್ಲ ತಪ್ಪು ಮಾಡ್ತಾರೆ ಅಂತ.
ಹೌದು ಹೌದು.
ಹಾ, ತುಂಬಾ ನರ್ಕ, ಅಯ್ಯೋ ಘೋರ ಇರತ್ತಂತೆ ಅಲ್ಲಿ.
ಮೇಡಮ್ ಮೇಡಮ್ ನನ್ನ ನನ್ ನನ್ನ ಒಂದು ಕ್ವಶನ್ ಕೇಳ್ತಾ ಇದ್ದೀನಿ.
ಹಾ
ನಾನು ಈ ಕೆಲಸ ಮಾಡೋದು ಒಳ್ಳೇದಾ ಕೆಟ್ಟದ್ದಾ?
ಹಾ ಹಾ, ಅಯ್ಯೋ, ಅವ್ರ ನಂಬರ್ ಸಿಗೋ ತರ ಮಾಡಿದ ಅವ್ರೆ ಅಂತ.
ಏನಂತೆ?
ನಿಮ್ ನಂಬರ್ ನಂಗ್ ಸಿಗೋ ತರ ಮಾಡಿದ ಅವ್ರೆ ಅಂತೆ.
ಓಹೋ, ನೋಡಿ, ಹಿಂಗ್ ಈಗಳು ಕೆಲ್ಸ ಅವ್ರವ್ರ ಮನೆಗೆ ಸೋಲ್ಗಳೇ ನನ್ನ ವಿಡಿಯೋನ ಕಳಿಸ್ತಾರೆ.
ಹಾ
ನಾನು ಹೇಳ್ತಾ ಇರ್ತೀನಿ ಜನಗಳಿಗೆ, ಫೋನ್ ಮಾಡ್ದವ್ರಿಗೆಲ್ಲ, ಇವಾಗ ನೋಡಿ ಇದು ಕೂಡ ಕರೆಕ್ಟ್ ಆಯ್ತು, ಇವ್ರು ಕೂಡ ನನ್ನ ನಂಬರ್ ನಿಮಗ್ ಸಿಗೋ ತರ ಅಲ್ಲ, ನಾನೇನೋ ಈ ಕೆಲಸ ಮಾಡ್ತಾ ಇದೀನಿ ಅಂತ ನಾನು ಫುಲ್ ಹೆಮ್ಮೆ ಪಡೋದಾಗ್ಲಿ ಏನಿಲ್ಲ ನನಗೆ.
ಹಾ. ಏ ಆ ಇಲ್ಲ, ಅವರು ಇನ್ನ ತುಂಬಾ ಈ ತರ ಎಷ್ಟೊಂದ್ ಜನಕ್ಕೆ ಹೇಳೋದಿದೆ ಅಂತ ಹೇಳ್ತಾ ಇದ್ದಾರೆ.
ಓಹೋ, ತುಂಬಾ ಈ ತರ ನನ್ ನನ್ ಓಕೆ, ನನ್ನ ಒಂದು ಗುರಿ ಏನು, ನಾನ್ ಬಂದಿರೋದ್ ಏನ್ ಕೆಲ್ಸ ಮಾಡ್ಬೇಕು, ನಾನು ನನಗೊಂದ್ ಏನಾದ್ರು ಸಲಹೆ ಕೊಡ್ತಾರ? ನನಗೆ ತುಂಬಾ ತಲೆಯಲ್ಲಿ ತುಂಬಾ ಬ್ಯುಸಿ ಇರ್ತೀನಿ, ಆಮೇಲೆ ಏನ್ ಮಾಡ್ಬೇಕು ಗೊ- ಗೊಂದಲ, ನನಗೆ ಫುಲ್ ಗೊಂದಲದಲ್ಲಿ ಇದೀನಿ, ನಾನು ಏನ್ ಮಾಡ್ಬೇಕು ಅದನ್ನ ಹೇಳೋದಕ್ಕೆ ಇಷ್ಟಪಡ್ತಾರ ಅವರು.
ಆ ಅದೇ ಇವಾಗ ನಂಬರ್ ಕೊಟ್ಟಲ್ಲ ಮೇಡಮ್, ನೀನು ಸಿಗೋ ತರ ಮಾಡದಲ್ಲ ನಮ್ಗೆ. ಹಾ, ಆ ಮೇಡಮ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ? ಹಾ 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 ಹಾ.
ಹಾ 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 ಓಕೆ ಮೇಡಮ್, ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ಬೇಕಂತೆ. ಅವ್ರನ್ನಲ್ಲಿ ಕಳ್ಸಿರೋದೇ ಅದಕ್ಕೆ ಅಂತ ಹೇಳ್ತಾ ಇದ್ದಾರೆ.
ಓಕೆ, ನನಗಿಲ್ಲಿ ಕಳ್ಸಿರೋದೇ ಈ ಕೆಲ್ಸಕ್ಕೋಸ್ಕರನಾ ದೇವ್ರು?
ಹಾ ಹೌದು ಹೌದು, ಅದಕ್ಕೆ ಅಂತೆ.
ಸರಿ, ಈ ಕೆಲ್ಸನ ಮುಂದುವರ್ಸ್ಕೊಂಡ್ ಹೋಗ್ಬೇಕಂತೆ. ಓಕೆ.
ಆ ಎಷ್ಟು ಒಳ್ಳೆ ಆತ್ಮಗಳು ಅಳ್ತಿರತ್ತೆ, ಅದಕ್ಕೆ ಸಮಾಧಾನ ಆಗ್ಬೇಕಂತ ಕಳ್ಸಿದಾರಂತ ನಿಮ್ಗೆ.
ಹಾ. ಓಕೆ, ಒಳ್ಳೆ ಆತ್ಮಗಳು ಅಳ್ತಿರುತ್ತೆ, ಅದಕ್ಕೆ ಸಮಾಧಾನ ಆಗ್ಬೇಕು ಅಂತಾನೆ ಅವ್ರು ನನ್ನನ್ನ ಈ ಕೆಲ್ಸಕ್ಕೆ ಕಳ್ಸಿದಾರಂತ ಕೆಳಗಡೆ.
ಹಾ ಹೌದು ಹೌದು.
Okay okay, thank you thank you.
ಅವರು ಐದನೇ ಲೋಕದಿಂದ ಬಂದಿದ್ದಾರಂತೆ.
ಯಾರು ಬಂದಿರೋದು ಐದನೇ ಲೋಕದಿಂದ?
ಹಾ, ನೀವ್ ಬಂದಿದ್ದೀರಾ ಅಂತೆ. ಅವರೆಲ್ಲ ನಿಮ್ಮ ಬಗ್ಗೆ ತೋ ತಿಳ್ಕೊಂಡ್ಬಿಟ್ಟಿದಾರಂತೆ, ತುಂಬಾ ತಿಳ್ಕೊಂಡ್ಬಿಟ್ಟೆ ನಿಮ್ಮನ್ನೆಲ್ಲ ಕಳ್ಸಿದ್ದಾರೆ, ನಿಮ್ ನಿಮ್ ಬಗ್ಗೆ ಹುಡುಕಿದಾರಂತೆ ಅವ್ರು.
ಹುಡ್ಕಿದಾರಂತೆ. ನಾನು ಐದನೇ ಲೋಕದಿಂದ ಬಂದಿದ್ದೀನಂತ?
ಹಾ, ನೀವ್ ಐದನೇ ಲೋಕದಲ್ಲಿ ಇದ್ದಿ, ಆಮೇಲೆ ನಿಮ್ಗೆ ಏನೋ ಒಂದಷ್ಟು ಕಾರ್ಯ ಕೊಟ್ಟು ಕೆಳಗಡೆ ಕಳ್ಸಿದಾರಂತೆ.
Okay, thank you thank you. ನೋಡಿ, ನನಗೂ ಕೂಡ ಖುಷಿ ಆಗ್ತಾ ಇದೆ. ನನ್ ಬಗ್ಗೆ ಮೇಲಿರೋ ದೇವ್ರು, ನಿಮ್ಮ ಮನೆಯವ್ರು ಇವಾಗ ಶರೀರದಿಂದ ಹೊರಗಡೆ ಇದ್ದಾರೆ ಅಂದ್ರೆ ಅವ್ರು ನಮ್ಮ ಪಾಲಿಗೆ ದೇವ್ರು. ಅವ್ರು ನಮ್ ಬಗ್ಗೆ ತಿಳ್ಕೊಂಡು ಆ ನಮ್ಮ ಒಂದು ನಂಬರ್ ನಿಮ್ ಅವ್ರ ಇದೀನಿ. ಆದ್ರೆ ಒಂದು ಒಂದೊಂದ್ ಸತಿ
ಆ ಮೇಡಮ್ ಅವ್ರು ಹೊರಡ್ಬೇಕಂತೆ ಹೊರಡ್ಬೇಕಂತೆ, ಅವ್ರಿಗೆ ಟೈಮ್ ಆಗ್ತದೆ.
ಓಕೆ ಸರಿ, ನಾವೆಲ್ಲ ನಮ್ ಪರ್ಸನಲ್ ಕೇಳ್ತಾ ಇದೀವಲ್ವಾ, ಅದಕ್ಕೆ ಗೊತ್ತಾಯ್ತು ನಮ್ಗೆ. ನಮ್ದು ಜಾಸ್ತಿ ಉತ್ತರ ಸಿಗಲ್ಲ, ಎಲ್ಲಾರು ಹಿಂಗೆ ಮಾಡೋದು. ನಾನ್ ನನ್ ಬಗ್ಗೆ ಕೇಳೋದಕ್ ಸ್ಟಾರ್ಟ್ ಮಾಡಿದ್ರೆ ಹೊರಡ್ಬೇಕು. <laughs> ಓಕೆ, ಪರವಾಗಿಲ್ಲ.
ಹಾ,
ಸರಿ, ಏನಾದ್ರೂ ಹೇಳ್ಕೋಬೇಕಾ ನಿಮ್ಗೆ?
ಏನಾದ್ರೂ ಹೇಳ್ತೀಯಾ ಲಾಸ್ಟ್ ಏನ್ ಹೇಳ್ಬೇಕು ನೀನು? ಹ? ಏನ್ ಹೇಳ್ಬೇಕು ನಂಗೆ
ಅಳ್ಬೇಡಿ ಅಳ್ಬೇಡಿ.
ಗೊತ್ತಾಗಲ್ಲ.
ಹ್ಮ್ ಹ್ಮ್ ಅಳ್ಬೇಡಿ, ನೀವು ಅಳ್ಬೇಡಿ. ಅಳ್ಬಾರ್ದು ಅಳ್ಬಾರ್ದು ಅಳ್ಬಾರ್ದು. ನೀವು ಅಳ್ತಾ ಅಳ್ತಾ ಕಳ್ಸ್ಕೊಡ್ಬಾರ್ದು ಅವ್ರನ್ನ.
ಮುಟ್ಕೊಂಡೆ.
ಓಕೆ ಓಕೆ.
ಇಷ್ಟ ಇರ್ಲಿಲ್ಲಂತೆ ಅವ್ರು ಹೋಗಕ್ಕೆ.
ಹಾ, ಇರ್ಲಿ ಬಿಡಿ, ನಿಮ್ ಜೊತೆಲೇ ಇದಾರಲ್ವಾ, ಆಗಾಗ ಬರ್ತಾ ಇರ್ತಾರೆ.
ಫೋಟೋ ಕಳಿಸ್ಬಿಟ್ಟಿದ್ದಾರೆ.
ನೀವು ಓಕೆ, ನೀವು ನಿಮ್ ಮನೆಯವರ ಆಶೀರ್ವಾದ ತಗೊಳ್ಳಿ, ನಿಮ್ ಮನೆಯವ್ರ ಕಾಲ್ ಬಿದ್ದ ಆಶೀರ್ವಾದ ತಗೊಳ್ಳಿ.
ಕಾಯ್ತಿರ್ತಾರಂತ ಹೇಳ್ತಿದ್ದಾರೆ. ನಂಗ್ ಬ್ಲೆಸ್ ಮಾಡಿ ಪ್ಲೀಸ್. ಹಾ, ನಂಗ್ ಬ್ಲೆಸ್ ಮಾಡಿ. ಹ್ಮ್ ಹ್ಮ್ ಸರಿ ಸರಿ ಆಯ್ತು. ಹ್ಮ್ ನನ್ನ ಕಾಯ್ತಾ ಇರ್ತಾರಂತೆ, ಅದಷ್ಟೇ ಹೇಳ್ತಿದ್ದಾರೆ.
ಓಕೆ ಓಕೆ. ಕೈ ಎಲ್ಲಿ ತಲೆ ಮೇಲೆ ಇಟ್ರಾ? ನಿಮ್ ತಲೆ ಮೇಲೆ ಕೈನಾ?
ಆ ಅದೇನೋ ಹಾಕಿಟ್ಕೊಂಡಿದ್ದಾರೆ ಆ, ಕೈಗೆ ಅದ್ ಹಿಡಿಯತ್ತ ಇದ್ದಾರೆ ಕೈನ ಅವ್ರು.
ಕೈ ಹೌದು, ಅವ್ರ ಕೈಗೆ ಹಾಕಿ ಇಟ್ಕೊಂಡಿದಾರ, ಹಾಕಿ ಹಿಡ್ದಿದಾರ
ಆ ಆ ಪಾಪ ಅವ್ರು ಒಳ್ಳೆಯವ್ರು, ಬಿಟ್ಬಿಟ್ರು
ಬಂದಿರೋರು. <laughs> ಓಕೆ, ಬಿಟ್ರಾ?
ಬಿಟ್ಬಿಟ್ರು.
ಹಾ ಹಾ ನಿಮ್ಮಿಬ್ಬರ ಗೋಳನ್ನ ನೋಡಕ್ ಆಗ್ತಾ ಇಲ್ಲ ಆ ಏಂಜಲ್ಸ್ಗೂ ಕೂಡ, ಆ ಡಿವೈನ್ ಸೋಲ್ಗಳಿಗೆ ಕೂಡ.
ಹಾ, ಬಿಟ್ರು ಬಿಟ್ರು ಬಿಟ್ರು. ಹ್ಮ್
ಸರಿ, ನೀವು ಚೆನ್ನಾಗಿ ಹಗ್ ಮಾಡ್ಕೊಳ್ಳಿ.
ಹ್ಮ್
ಆ, ಆಶೀರ್ವಾದ ಮಾಡೋದಕ್ಕೆ ಕೈನ ಬಿಟ್ಟಿದ್ದಾರೆ, ಆಶೀರ್ವಾದ ತಗೊಳ್ಳಿ ನಿಮ್ ಮನೆಯವರಿಂದ.
ಹಾ, ತಗೊಂಡೆ ತಗೊಂಡೆ.
ಓಕೆ ಓಕೆ
ನಂಗೆ ಅವರು ಬ್ಲೆಸ್ ಮಾಡ್ತಾ ಇದ್ದಾರೆ ಸೋಲ್ಸು.
ಅವ್ರು ಬಂದಿರೋರು.
ಹಾ.
ಓಕೆ ಓಕೆ, ಮಾಡ್ಲಿ ಮಾಡ್ಲಿ.
ಹೌದು.
ಯಾಕಂದ್ ಹ್ಮ್ ನೀವು ಕೂಡ ತುಂಬಾ ಒಳ್ಳೆ ಸೋಲ್ ಮೇಡಮ್, ನಿಮ್ಗೆ ಅವರಿಂದ ಬ್ಲೆಸ್ಸಿಂಗ್ ಸಿಗ್ತಾ ಇದೆ ಅಲ್ವಾ?
ಹ್ಮ್ ಬ್ಲೆಸ್ ಮಾಡ್ತಾ ಇದ್ದಾರೆ. ಹಾ, ಬ್ಲೆಸ್ ಮಾಡಿದ್ರು.
ಓಕೆ ಓಕೆ ಓಕೆ,
ಹ್ಮ್ ನಂಗೊಂದು ಹೂವ ಕೊಡ್ತಾ ಇದ್ದಾರೆ ಅವರು.
ತಗೊಳ್ಳಿ ತಗೊಳ್ಳಿ, ಹೂವನ ತಗೊಳ್ಳಿ.
ಹಾ ಹಾ, ತಗೊಂಡೆ.
ಓಕೆ, ಯಾಕಂದ್ರೆ ನಿಮ್ಗೆ ಇನ್ನೇನು ತೊಂದರೆ ಆಗಲ್ಲ, ಯಾರಿಂದಾನು ಏನು ತೊಂದರೆ ಆಗಲ್ಲ. ಅವರಿಂದ ನಿಮಗೆ ಬ್ಲೆಸ್ಸಿಂಗ್ ಸಿಕ್ಕಿದೆ ಅಂದ್ರೆ ನಿಮ್ಮ ಒಂದು ಆ, ಮೃದು ಮನಸ್ಸು, ನಿಮ್ಮ ಮನಸ್ಸಲ್ಲಿ ಒಂದು ಕಪಟೆ ಅನ್ನೋದಿಲ್ಲ. ನಿಮ್ಮ ಮನಸ್ಸು ಯಾವ ರೀತಿ ಇದೆ ಅಂತ ಅವ್ರಿಗೆ ಗೊತ್ತು ಅಲ್ವಾ?
ಹಾ.
ಮಗು ತರ ಮನಸ್ಸು.
ಹ್ಮ್ ಹ್ಮ್ ಹಾ ಮೇಡಮ್.
ಸರಿ, ಅವ್ರನ್ನ ಕಳ್ಸ್ಕೊಡೋಣವಾ ಏನು?
ಹಾ, ಹೊರಟ್ರು, ಬರ್ತಾ ಇದ್ದಾರೆ.
ಓಕೆ ಓಕೆ, ಹೊರಡ್ಲಿ ಹೊರಡ್ಲಿ.
ಹಾ ಹಾ,
ನೋಡಿ, ನಿಮ್ಮ ಮನೆಯವರು ತಿರ್ಗಾ ತಿರ್ಗಾ ನೋಡ್ತಾ ಇದ್ದಾರಾ ನಿಮ್ ಕಡೆ?
ಅವ್ರು ಉಲ್ಟಾ ತಿರ್ಕೊಂಡೆ ಹೋಗ್ತಾ ಇದ್ದಾರೆ, ನನ್ನ ನೋಡ್ಕೊಂಡೇ ಹೋಗ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ,
ಓಕೆ ಓಕೆ, ಅಳ್ಬೇಡಿ ಅಳ್ಬೇಡಿ
ಹೋಗ್ತಾ ಇದ್ದಾರೆ.
ಅಳ್ಬೇಡಿ. ಹೋಗ್ಲಿ.
ಹೊರಟ್ರು.
ಹ್ಮ್ ಹೋಗ್ಲಿ ಇವಾಗ.
ಮತ್ತೆ ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಹಾ, ಸರಿ ಸರಿ, ಬರ್ತಾರೆ ಅವ್ರು. ಮತ್ತೆ ಬರ್ತೀನಿ ಅಂದ್ರೆ ಬರ್ತಾ ಇರ್ತಾರೆ ಅವ್ರು ಆಗಾಗ. ಅಳ್ಬೇಡಿ ಅಳ್ಬೇಡಿ. ಇವಾಗ ನೋಡಿ ಕಾಣಿಸ್ತಾ ಇದ್ದಾರೆ.
ಹೊರಟು ಹೋಗ್ಬಿಟ್ರು, ಮೇಲೆ ಹೋಗ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ.
ಹ್ಮ್ ಓಕೆ ಓಕೆ
ಆ ಹಾ ಹಾ, ಹೋದ್ರು ಹೋದ್ರು, ಹೋಗ್ಬಿಟ್ರು.
ಓಕೆ, ಸರಿ.
ಹಾ, ಮಾಯ ಆಗ್ಬಿಟ್ರು.
ಮಾಯ ಆದ್ರ ಕಾಣಿಸ್ತಾ ಇಲ್ಲ ಇಲ್ವ? ಇಲ್- ಇಲ್ಲ ಅಲ್ವಾ ಇವಾಗ?
ಇಲ್ಲ ಇಲ್ಲ, ಕಾಣಿಸ್ತಾ ಇಲ್ಲ, ಕಾಣಿಸ್ತಾ ಇಲ್ಲ.
ಓಕೆ.
ಹೋದ್ರು.